ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಎಲ್ಲರಿಗೂ ನಮಸ್ಕಾರ. ಸಾರ್ವಜನಿಕರಲ್ಲಿ ವಿನಂತಿ, ಈಗಾಗಲೇ ಡೆಂಗೂ ಬಗ್ಗೆ ತಾವೆಲ್ಲ ಮಾಹಿತಿಯನ್ನು ಮಾಧ್ಯಮಗಳಲ್ಲಿ ಅಥವಾ ದೃಶ್ಯ ಮಾಧ್ಯಮಗಳಲ್ಲಿ, ಪ್ರಿಂಟ್ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ. ಯಾರೇ Ballari ಜಿಲ್ಲೆಯಲ್ಲಿ ಈಗಾಗಲೇ ಜನವರಿಯಿಂದ ಇಲ್ಲಿವರೆಗೆ ಕೆಲವೇ ಪ್ರಕರಣಗಳಿರೋದ್ರಿಂದ ನಮ್ಮಲ್ಲಿ ತಾವು ತಮ್ಮ ಸಹಕಾರದಿಂದ ನಾವು ಡೆಂಗೂವನ್ನು ಕಂಟ್ರೋಲ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ಅದರಲ್ಲಿ. ಆದರೂ ಸಹ ಜುಲೈ ಮತ್ತು ಆಗಸ್ಟ್, ಸೆಪ್ಟೆಂಬರಲ್ಲಿ ಈ 3 ತಿಂಗಳಲ್ಲಿ ನಾವು ಮಾಡಬೇಕಾಗಿರುವಂಥ ಅವೇರ್ನೆಸ್ ಬಗ್ಗೆ ತಮ್ಗೆ ಈಗಾಗಲೇ ಹೇಳಿದ್ದೀವಿ, ಏನೇನು ನಾವು ಮಾಡಬೇಕು ಅಂತ. ನಮ್ಮ ಇಲಾಖೆಯ ಆರೋಗ್ಯ ಕಾರ್ಯಕರ್ತರು ತಮ್ಮ ಮನೆಗಳಿಗೆ ಬಂದು ತಮ್ಮ ಮನೆಯಲ್ಲಿರುವಂಥ ನೀರಲ್ಲಿರುವಂಥ ಲಾರ್ವಾಗಳು, ಅಂದರೆ ಸೊಳ್ಳೆಯಿಂದ ಸೊಳ್ಳೆಯಾಗಿ ಉತ್ಪಾದ ಆಗುವಂಥ ಲಾರ್ವಾಗಳನ್ನು ನಾಶ ಕೊಡುವಂಥ ವಿಧಾನಗಳನ್ನು ಸಹ ನಾವು ತೋರಿಸಿದ್ದೀವಿ. ಅದರಲ್ಲಿ ಎಲ್ಲರೂ ಸಹಕಾರ ಇದ್ದು ನಮ್ಮ ಜಿಲ್ಲೆಯಲ್ಲಿ, Ballari ಜಿಲ್ಲೆಯಲ್ಲಿ ರೂರಲ್ ಸಾರಿ ಗ್ರಾಮೀಣ ಪ್ರದೇಶಗಳಾಗಿರ್ಬೋದು ಅಥವಾ ನಗರ ಪ್ರದೇಶಗಳಾಗಿರ್ಬೋದು, ಎಲ್ಲ ಜನರು ಸಹಕರಿಸಿದ್ರೆ ಈ 3 ತಿಂಗಳಲ್ಲಿ ನಾವು ಯಾವುದೇ ಡೆಂಗೂ ಪ್ರಕರಣ ಬರದಂತೆಯೇ ನಾವು ಮಾಡ್ಬೋದಾಗುತ್ತೆ. ಅದ್ರ ಜೊತೆಯಲ್ಲಿ ಮನೆಯಲ್ಲಿರುವಂಥ ಸ್ಟಾಕ್ ಇರುವಂಥ ನೀರುಗಳನ್ನು ನೀವು ಯಾವತ್ತು ನೀರು ಬಿಡ್ತಾರೋ ಅವತ್ತಿನ 1 ಅವರ್ ಮುಂಚೆ, ಅಂದರೆ ನೀರು ಇವತ್ತು ಬಿಡ್ತಾರಂತ ನಮ್ಗೆ ಗೊತ್ತಿರುತ್ತೆ, ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಸೆಲ್ಬಿಟ್ಟು ಇರುವಂಥ ನೀರನ್ನು ಕ್ಲೀನ್ ಮಾಡಿ ಹೊಸ ನೀರನ್ನು ತುಂಬುವಂಥ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. Then ಅದ್ರ ಜೊತೆಯಲ್ಲಿ ನಮ್ಮ ಮನೆ ಸುತ್ತು ಎಲ್ಲ ನೀರು ನಿಂತ್ಕೊಂಡಿದ್ರೆ ಅದನ್ನು ಸಹ ನೀರು ನಿಲ್ಲದಂತೆ ಮಾಡಬೇಕಾಗುತ್ತೆ. ತೆಂಗಿನ ಚಿಪ್ಪ ಆಗಿರ್ಬೋದು ಅಥವಾ ಟೈಲ್ಸ್ ಆಗಿರ್ಬೋದು ಅಥವಾ ನೀರು ನಿಲ್ಲುವಂಥ ಸಣ್ಣ ಸಣ್ಣ ಪಾರ್ಟ್ಸು, ನಾವೇನು ಹೂವಿನ ಪಾರ್ಟ್ಸ್ ಅಂತ ಅಂತೀವಲ್ಲ, ಬೆಳೆಸಿರ್ತೀವಲ್ಲ, ಅದನ್ನು ಸಹ ನೀರು ನಿಲ್ಲದಂಗಂತಲೇ ಮಾಡಬೇಕಾಗುತ್ತೆ. ಜನರು ಮನೆಗೆ ಬಂದಿರುವಾಗ ಜನರು ಅವ್ರಿಗೆ ಗೊತ್ತಿದೆ ಅವೇರ್ನೆಸ್ ಅಂತ ನಮ್ಮ ಹತ್ರ ಹೇಳ್ತಾರೆ. ಆದರೂ ಸಹ ತಾವು ನೀರು ಸ್ಟಾಕ್ ಇಟ್ಕೊಂಡು ಅದರಲ್ಲಿ ಲಾರ್ವಾಗಳು ಸಿಕ್ಕಾಪಟ್ಟೆ ಇರೋದನ್ನು ಸಹ ತಮಗೆ ತೋರಿಸಿದ್ದೀವಿ. ಅದರಿಂದ ದಯವಿಟ್ಟು ಈ 3 ತಿಂಗಳು ಯಾರನ್ನು ಆತಂಕ ಪಡುವಂಥ ವಿಷಯನೂ ಅಲ್ಲ. ಪ್ಲಸ್ ನೀರನ್ನು ತಾವು ಎಷ್ಟು ಬೇಕಾಗುತ್ತೋ ಅಷ್ಟು ಸ್ಟಾಕ್ ಮಾಡ್ಕೊಳ್ಳಿ, ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಬುವಂಥ ವ್ಯವಸ್ಥೆ ಮಾಡಿ, ಅಥವಾ ಅದ್ರ ಮೇಲೆ ಮುಚ್ಚಿಗೆ ಅಥವಾ ಬಟ್ಟೆಯನ್ನು ಕಟ್ಬಿಟ್ಟು ನೀರು ಒಳಗಡೆ ಸೊಳ್ಳೆ ಹೋಗದಂತೆ ಮಾಡುವಂಥ ವ್ಯವಸ್ಥೆ ಮಾಡ್ಕೋಬೇಕಂತ ನಾನು ತಮ್ಮಲ್ಲಿ ಮನವಿ. ಈಗಾಗಲೇ ಮಕ್ಕಳು 0-5 ವರ್ಷ ಕೆಳಗಡೆ ಮಕ್ಕಳಿಗೆ ಮತ್ತು 60 ವರ್ಷ ಮೇಲಿರುವಂಥ ದೊಡ್ಡವರು, ಮತ್ತು ಬೆಳಗ್ಗೊತ್ತು ಯಾರು ಮಲಗ್ತಾರೋ ಅವರಿಗೆ ತಾವು ಮಸ್ಕಿಟೋ ನೆಟ್ ಅಂತಂದರೆ ಸೊಳ್ಳೆ ಪದರನ್ನು ಕಟ್ಟುವಂಥ ವ್ಯವಸ್ಥೆ ಮಾಡಿ. ಅದು ಯಾಕಂದರೆ ಈ ಸೊಳ್ಳೆ ಕಡಿಯೋದೇ ಡೇ ಟೈಮ್, ಅದು ಡೇ ಬೈಟರ್ ಅಂತೀವಿ ನಾವು. ಸೊ ಹಗಲೊತ್ತು ಕಡಿತಾ ಇರೋದ್ರಿಂದ ಹಗಲೊತ್ತು ನಾವು ಜಾಸ್ತಿ ಪ್ರಿಕಾಷನ್ ತಗೋಬೇಕಂತ. ಅದ್ರ ಜೊತೆಯಲ್ಲಿ ರಕ್ತ ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಆಸ್ಪತ್ರೆಗಳಲ್ಲಿದೆ.
ಒಂದಿನ ಜ್ವರ ಇರಲಿ, ತಂದೆ ತಾಯಿ ಆ ಮಗುವನ್ನ ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಹತ್ರ ತೋರಿಸ್ಬಿಟ್ಟು ರಕ್ತ ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಇದ್ದರೆ, ಅದು ಸಸ್ಪೆಕ್ಟೆಡ್ ಇದ್ದರೆ ಮಾಡುವಂಥ ವ್ಯವಸ್ಥೆ ಇರುತ್ತೆ, ಮಾಡಿಸ್ಕೋಬೇಕಂತ ಒಂದು ಇದರಲ್ಲಿ ಜ್ವರ ಒಂದೇ ದಿನ ಎಲ್ಲ ನೋಡೋಣ ಅಂತ ಯಾರನ್ನು ತಾತ್ಸಾರ ಮಾಡೋದು ಬೇಡ, ಆತಂಕನೂ ಪಡೆಯುವಂಥ ಇದನ್ನು ಇಲ್ಲ. ಅದರಲ್ಲಿ ಡೆಂಗೂವನ್ನು ನಾವು ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು ಅಂತ ನಿಮ್ಮೆಲ್ಲರ ಸಹಕಾರದಿಂದ ನಾನು ಡೆಂಗು ಇಲ್ದಂಗೆ ಮಾಡೋದು Ballari ಜಿಲ್ಲೆಯನ್ನು ಮಾಡೋದು ವ್ಯವಸ್ಥೆ ಮಾಡೋಣ. ಈಗಾಗಲೇ ಸರ್ಕಾರ ಆಸ್ಪತ್ರೆಯಲ್ಲಿ ಉಚಿತವಾಗಿ ನಾವು ಡೆಂಗು ಟೆಸ್ಟ್ ಮಾಡುವಂಥ ವ್ಯವಸ್ಥೆ ಇದೆ. ಈಗ ಖಾಸಗಿ ಆಸ್ಪತ್ರೆಯಲ್ಲಿ ಸಹ ನಾವು ಸರ್ಕಾರ ಒಂದು ನಿರ್ಧಾರ ಮಾಡಿದೆ, ಇಷ್ಟೇ ದುಡ್ಡಿಗೆ ನಾವು ರಕ್ತ ಪರೀಕ್ಷೆ ಡೆಂಗು ಟೆಸ್ಟ್ ಮಾಡಬೇಕು ಅಂತ ಹೇಳಿ ಸರ್ಕ್ಯುಲರ್ ಇಶ್ಯೂ ಮಾಡಿದ್ವಿ. ಪೇಪರಲ್ಲೂ ಈಗಾಗಲೇ ಹಾಕಿದ್ದೀವಿ ನಾವು. ನೀವು ಸರ್ಕಾರ ಆಸ್ಪತ್ರೆಯಲ್ಲಿ ಸರ್ಕಾರ ಪ್ರೈವೇಟ್ ಆಸ್ಪತ್ರೆ ಹೋಗಿರೋರು ಯಾರನ್ನ ಬೇಕಾದ್ರೂ ಕೇಳ್ಬೋದು, ಡೆಂಗು ಟೆಸ್ಟ್ಗೆ ಇಷ್ಟು ಮಾತ್ರನೇ ನಿಗದಿತಗೊಳಿಸುತ್ತೆ ಸರ್ಕಾರ, ಅದ್ರ ಪ್ರಕಾರನೇ ತಗೋಬೇಕು ಅಂತ ಹೇಳಿ ಸಹ ಆಗ್ಬೋದು. ತಾವು ನಿಮ್ಗೆ ಏನಾರ ಆ ಥರ ತೊಂದರೆ ಅನಿಸಿದೆ ಅಂದರೆ ನಮಗೆ ಕಾಲ್ ಮಾಡಿದ್ರೆ then ನಾವು ಅವ್ರಿಗೆ ಹೇಳುವಂಥ ವ್ಯವಸ್ಥೆ ಅಥವಾ ಎಲ್ಲ ನಾವು ಅವ್ರಿಗೆ ತಿಳುವಳಿಕೆ ಮಾಡುವಂಥ ವ್ಯವಸ್ಥೆಯನ್ನು ಸಹ ಮಾಡ್ತೀವಿ. ಪ್ರಕರಣಗಳು ಬಂದರೆ ಟೋಲ್ ಫ್ರೀ ನಂಬರ್ ಅಂತಲ್ಲ, 104 ಮಾಡಿದ್ರೆ ನಾವು ಎಲ್ಲ ಆರೋಗ್ಯ ಇಲಾಖೆಯ ಬೇಕಾಗಿರೋ ಇನ್ಫಾರ್ಮೇಷನ್ ತಮಗೆ ಎಲ್ಲ ಸಿಗ್ತಾ ಇದೆ. ಅದ್ರ ಜೊತೆಯಲ್ಲಿ ಸರ್ಕಾರ ಆಸ್ಪತ್ರೆಯಲ್ಲಿ ಯಾವ ಆಸ್ಪತ್ರೆಗೆ ಹೋದ್ರೂ ತಾವು ಡೆಂಗು ಬಗ್ಗೆ ಇನ್ಫಾರ್ಮೇಷನ್ ತಮಗೆ ಸಿಗುತ್ತೆ. ಅದರಲ್ಲಿ ಪ್ಲಸ್ ಚಿಕಿತ್ಸೆಯನ್ನು ಪಡೆಯುವಂಥ ವ್ಯವಸ್ಥೆ ನಮ್ಮಲ್ಲೇನೆ ಇದೆ ಅಂತಲೂ ಸಹ ನಾನು ಹೇಳಿದ್ದೀನಿ.